ಕುಲಬಾದ ತಾಲೂಕಿನಲ್ಲಿ ಕೆ ಎನ್ ನಾಗರಾಜನ್ನವರ ಸಾವಿರಾರು ಅಭಿಮಾನಿಗಳಲ್ಲಿ ನಾನು ಒಬ್ಬ ಅಭಿಮಾನಿಯಾಗಿ ನಮ್ಮ ನಾಯಕರು ಶ್ರೀನಿವಾಸ ರೆಡ್ಡಿ ಅನ್ನೋರು ಶಾಮಣ್ಣವರು ಮತ್ತು ನಮ್ಮ ರೆಸಾರ್ಟ್ ಚಂದ್ರ ಅವರು ಎಬ್ನಿ ಪಂಚಾಯಿತಿದ ಅವರು ಮುಖಂಡರು ನಂಗ್ಲಿ ಪಂಚಾಯತಿ ಮುಖಂಡರು ಮುಸ್ಟೂರು ಪಂಚಾಯಿತಿ ಮುಖಂಡರವರ ಜೊತೆ ಇವತ್ತು ನಾವಿಲ್ಲಿ ಆಗಮಿಸಿದ್ದೇವೆ ಕಾರಣ ನಮ್ಮ ನಾಯಕರು ಕಡೆಯಲ್ಲಿ ನಾಗರಾಜನ್ನವರ ಹುಟ್ಟುಹಬ್ಬದ ಶುಭಾಶಯಗಳು ಕೋರಲು ನಾವೆಲ್ಲರೂ ಇಲ್ಲಿ ಬಂದು ಆಗಮಿಸಿ ಆಗಮಿ ಆಗಮಿಸಿರುತ್ತೇವೆ ಮುಖ್ಯವಾಗಿ ಒಂದು ಹಳ್ಳಿಯಲ್ಲಿ ಹುಟ್ಟಿ ಎಲ್ ಎಲ್ ಬಿ ಪದವಿಯನ್ನು ಪಡೆದು ಒಂದು ವಕೀಲ ವೃತ್ತಿಯಲ್ಲಿ ಸೇರಿಸಿ ಸೇರಿಕೊಂಡು ಕೋಲಾರ ವಕೀಲ ಸಂಘಕ್ಕೆ ಅಧ್ಯಕ್ಷರಾಗಿ ತದನಂತರ ಒಂದು ರೋಟ್ರಿ ಕ್ಲಬ್ ಸೆಂಟ್ರಲ್ ರೋ ಮುಲ್ಬಾಗಲ್ ರೋಟ್ರಿ ಸೆಂಟ್ರಲ್ ಕ್ಲಬ್ನಲ್ಲಿ ಸೇವೆ ಸಲ್ಲಿಸಿ ಅಲ್ಲಿ ಕೂಡ ಅಧ್ಯಕ್ಷರಾಗಿ ತನ್ನದೇ ಆದಂತಹ ಒಂದು ವಿದ್ಯಾಸಂಸ್ಥೆಯನ್ನು ಸ್ಥಾಪಿಸಿ ಅಮರಜ್ಯೋತಿ ವಿದ್ಯಾಸಂಸ್ಥೆಯಲ್ಲಿ ತಾಲೂಕಿನಾದ್ಯಂತ ಮಕ್ಕಳಿಗೆ ವಿದ್ಯಾದಾನವನ್ನು ಮಾಡಿ ಮತ್ತು ಮೂರು ಸತಿ ಕೋಮುಲ್ ಡೈರಿಯಾಗಿ ಡೈರಿಯ ಡೈರಿಯ ನಿರ್ದೇಶಕರಾಗಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ನಿರಂತರವಾಗಿ ನಮ್ಮ ತಾಲೂಕಿನ ಜನತೆ ಸಂಪರ್ಕದಲ್ಲಿ ಹೊಂದಿರತಕ್ಕಂಥ ನಮ್ಮ ನಾಯಕರು ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರಾಗಿ ಪಕ್ಷದ ಅಧ್ಯಕ್ಷರಾಗಿ ಚುಕಾನಿ ಹಿಡಿದ ಮೇಲೆ ತನ್ನ ರಾಜಕೀಯ ಶೈಲಿಯಲ್ಲಿ ಎಲ್ಲ ಗೆಲುವನ್ನೇ ಕಂಡಿದ್ದು ಒಂದು ನಿರ್ದೇಶಕರಾಗಿ ಅವರ ಅಧ್ಯಕ್ಷತೆಯಲ್ಲಿ ಗೆದ್ದರು ತದನಂತರ ಲೋಕಲ್ ಬಾಡಿ ಸುಮಾರು ಎಲೆಕ್ಷನ್ನಲ್ಲಿ ಗೆದ್ದರು ತದನಂತರ ಆ ನಮ್ಮ ಮಾನ್ಯ ಶಾಸಕರ ಎಮ್ ಎಲ್ ಎಲೆಕ್ಷನ್ ಗೆದ್ವಿ ತದನಂತರ ಎಂ ಪಿ ಅಲ್ಲೂ ಗೆದ್ವಿ ಮುಂದಿನ ದಿನಗಳಲ್ಲೂ ಕೂಡ ಅವರ ನಿರ್ದೇಶನ ನಿರ್ದೇಶಕರ ಚುನಾವಣೆ ಕೂಡ ಹತ್ತಿರದಲ್ಲಿದ್ದು ಅವರಿಗೆ ಆ ದೇವರು ಅದರಲ್ಲಿ ಕಾಪಾಡಲಿ ಮತ್ತು ಅವರ ಕುಟುಂಬದವರಿಗೆ ಅಷ್ಟ ಐಶ್ವರ್ಯ ಭಾಗ್ಯ ಆರೋಗ್ಯವನ್ನು ಮುಖ್ಯವಾಗಿ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಎಲ್ಲ ಹುದ್ದೆಗಳಲ್ಲೂ ಕೂಡ ಅವರು ನಿರಂತರವಾಗಿ ಅವರ ಶ್ರಮ ಇದ್ದಿದ್ದಕ್ಕೆ ಪ್ರತಿಯೊಂದರಲ್ಲೂ ಕೂಡ ಅಧ್ಯಕ್ಷರ ಸ್ಥಾನವನ್ನು ಗಿಟ್ಟಿಸಿಕೊಂಡು ಮತ್ತೆ ಅವರದೇ ಆದಂತಹ ಶೈಲಿಯಲ್ಲಿ ಬಂದಿರತಕ್ಕಂಥ ನಮ್ಮ ನಾಯಕರಿಗೆ ಇವತ್ತು ಎಲ್ಲರ ಸಮ್ಮುಖದಲ್ಲಿ ನಾವು ಉತ್ಪೂರ್ವಕವಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾಯಿದ್ದೀವಿ ನೋಡ